ದಂಡುಪಾಳ್ಯದವ್ರ ಬಗ್ಗೆ ನಾವು ಏನು ಮಾತಾಡಿದ್ರೂ ಜನ ನಂಬಲ್ಲ. ಯಾಕಂದರೆ ಆ ರೀತಿ ಅವ್ರನ್ನ ಚಿತ್ರಣ ಮಾಡಿಬಿಟ್ಟಿದ್ದಾರೆ ಸಿನಿಮಾದಲ್ಲಿ. ಫಸ್ಟು ಶ್ರೀನಿವಾಸ ರಾಜು ಬಗ್ಗೆ ಮಾತಾಡ್ತೀನಿ. ಶ್ರೀನಿವಾಸ ರಾಜು ಪೊಲೀಸವ್ರು ಏನು ಹೇಳಿದ್ದಾರೆ ಆ ವಿಷಯನ ತೊಗೊಂಡು ಸಿನಿಮಾ ಮಾಡಿರೋದು ಅವರು ಅಲ್ಲ. ಅವ್ರೇನು ದಂಡುಪಾಳ್ಯ ಊರವರು, ಇನ್ನೊಬ್ಬರು ಅವ್ರು ಯಾರೋ ಇನ್ನೊಂದು ಊರೇನೋ ಇದೆ ಸರ್, ಕುರುಬರಳ್ಳಿನೋ ಏನೋ ಅಂತ ಇದೆ, ಆ ಊರವರೆಲ್ಲ ಈ ಥರ ಎಲ್ಲ ಮಾಡಿದ್ದಾರೆ.
ಹ್ಞೂ
ನಾನು ಫಸ್ಟ್ ಏನು ಹೇಳ್ಬಿಡ್ತೀನಿ, ಫಸ್ಟ್ ಅವ್ರು ಭೇಟಿ ಆಗದಾಗ ಹೇಳ್ತೀನಿ.
ಹ್ಞೂ
ನನಗೆ ದಂಡುಪಾಳ್ಯ ಅಂತ ಒಳಗಡೆ ಹೋದಾಗ ಒಂಥರ ಕ್ಯೂರಿಯಾಸಿಟಿ, ಅವ್ರು ನೋಡಬೇಕು, ಅವ್ರು ನೋಡಬೇಕು, ಅವ್ರು ನೋಡಬೇಕು.
ಹ್ಞೂ ಹ್ಞೂ ಅಲ್ಲ ಒಂದು
ಅವರೇ ಹೇಳ್ಕೊಂಡಂಗೆ ಅವರ ಟಾಯ್ಲೆಟ್ನೆಲ್ಲ ತಿನ್ನಿಸಿದ್ದಾರೆ, ಅವ್ರ ಟಾಯ್ಲೆಟ್ನಲ್ಲಿ ನಾಲ್ಗೆಯಿಂದ ಕ್ಲೀನ್ ಮಾಡಿಸಿದ್ದಾರೆ. ಅವ್ರು ಮಾತಾಡಿದ್ದು ನಾನು ಬೇಡ, ನಾನು ಅವ್ರು ಸುಳ್ಳೇ ಹೇಳಿರ್ಬೋದು, ನಾನು ಅವ್ರು ಮಾತಾಡಿದ್ದು ಇದು ಸಾಧ್ಯನಾ? ಅವನು ಒಬ್ಬ ಇಲ್ಲಿಟ್ರೇಟ್, ಅವನು 17.5 ವರ್ಷದವನು, 32-40 ಕೇಸ್ಗಳು ಲೊಕೇಶನ್ನು ತೋರ್ಸೋಕ್ಕೆ ಸಾಧ್ಯನಾ? ಆಮೇಲೆ ಕೊಲೆ ಮಾಡಿದವ್ರು ವಯಸ್ಸೆಲ್ಲ ಹೇಳೋಕ್ಕೆ ಸಾಧ್ಯನಾ? ಕರೆಕ್ಟ್ ವಯಸ್ಸು ಹೆಂಗೆ ಹೇಳ್ತಾರೆ?
ಸರ್, ಈಗ ನಾವು ದಂಡುಪಾಳ್ಯದ ಬಗ್ಗೆ ನಿಮ್ಮ ಹತ್ರ ಒಂದಿಷ್ಟು ಮಾತಾಡಬೇಕು ಅಂತ ಕಾಯ್ತಾ ಇದ್ದೇನೆ ನಾನು. ಯಾಕೆಂದರೆ ದಂಡುಪಾಳ್ಯ ಮತ್ತು ನೀವು ಆಗಲೇ ಹೇಳಿದ ಹಾಗೆ ನಿಮ್ಮ ಪಕ್ಕ ಪಕ್ಕದ ಬ್ಯಾರಕ್ಕಲ್ಲಿದ್ದವರು.
ಹ್ಞೂ ಹ್ಞೂ ಹ್ಞೂ
ಮತ್ತು ದಂಡುಪಾಳ್ಯ ಅಂತಂದರೆ ಆ ಹೆಸರು ಹೇಳಿದ್ರೇ ಒಂದು ಅಸಹ್ಯದ ಸಂಸ್ಕೃತಿ ನಮ್ಮ ಕಣ್ಣೆದುರು ಬಿಂಬಿಸ್ತದೆ. ಬಹುಶಃ ಅದು ಸಿನಿಮಾದ ಪ್ರಭಾವ ಇರ್ಬೋದು ಅಂತ ಅಂದ್ಕೊಳ್ತೇನೆ. ಮತ್ತು ಅವ್ರ ಬಗ್ಗೆ ಪೊಲೀಸ್ ಇಲಾಖೆಯಲ್ಲಿ ಕಟ್ಟಿದ ಕಥೆಗಳೋ ಸತ್ಯಗಳೋ ನಮ್ಗೆ ಗೊತ್ತಿಲ್ಲ. ಈಗ ನಿಮ್ಮಂಥವ್ರು ಕೆಲವರು ಇದ್ರ ಬಗ್ಗೆ ಅಗ್ನಿ ಶ್ರೀಧರ್ ಅವರು ಮಾತಾಡಿದ್ದಾರೆ, ನೀವು ಪ್ರಸ್ತಾಪ ಮಾಡಿದ್ದೀರಿ, ಮಾತಾಡಿದ್ದೀರಿ. ಸೊ ನಿಜವಾಗಿಯೂ ಏನು ಸರ್ ಅದು?
ಸರ್, ಇವಾಗ ದಂಡುಪಾಳ್ಯದವ್ರ ಬಗ್ಗೆ ನಾವು ಏನು ಮಾತಾಡಿದ್ರೂ ಜನ ನಂಬಲ್ಲ. ಯಾಕಂದರೆ ಆ ರೀತಿ ಅವ್ರನ್ನ ಚಿತ್ರಣ ಮಾಡಿಬಿಟ್ಟಿದ್ದಾರೆ ಸಿನಿಮಾದಲ್ಲಿ. ಫಸ್ಟು ಶ್ರೀನಿವಾಸ ರಾಜು ಬಗ್ಗೆ ಮಾತಾಡ್ತೀನಿ. ಶ್ರೀನಿವಾಸ ರಾಜು ಪೊಲೀಸವ್ರು ಏನು ಹೇಳಿದ್ದಾರೆ ಆ ವಿಷಯನ ತೊಗೊಂಡು ಸಿನಿಮಾ ಮಾಡಿರೋದು ಅವನು. ಅರ್ಥ ಆಯಿತಾ? ಯೋಚನೆ ಮಾಡಬೇಕಾಗಿತ್ತು.
ಅದು ಪೊಲೀಸ್ ವರ್ಷನ್,
ಪೊಲೀಸ್ ವರ್ಷನ್
ಅವರನ್ನೇನು ಡೈರೆಕ್ಟ್ ಮಾತಾಡ್ಲಿಕ್ಕೆ
ಅವರನ್ನೇನು ಮಾತಾಡಿಸಿಲ್ಲ, ಅವ್ನು ಮಾತಾಡ್ಸಿದ್ದೇನೆ ಅಂತ ಹೇಳ್ತಾನೆ. ಮಾತಾಡ್ಸಿದ್ರೆ ಅವನು ಇದನ್ನು ಮಾಡ್ತಾ ಇರಲಿಲ್ಲ.
ಯಾಕೆ ನೀವು ಮಾತಾಡಿಸಿದ್ರಲ್ಲ, ಅವ್ರು ಹೇಳಿದ್ರ ನಮ್ಮನ್ನು ಸಿನಿಮಾದವ್ರು, ಅವ್ರಿಗೆ ಸಿನಿಮಾ ಬಂದದ್ದು ಗೊತ್ತಿದೆಯಾ?
ನಾನು ಮಾತಾಡ್ಸಿದ್ದೀನಿ. ಆ ಸಿನಿಮಾ ಬಂದಿದ್ದು ಗೊತ್ತಿದೆ, ಅವರು ನಮ್ಮ ಜೀವನ ಹಾಳಾಗಿದ್ದೇ ಕೆಲವು ಪೊಲೀಸ್ ಆಫೀಸರು ಆ ಬೋಳಿ ಮಗ ಅಂತಾರೆ, ಅವ್ನು ಡೈರೆಕ್ಟ್ರು ಅವನು ಹಾಂ ಇದೇ ಶಬ್ದ ಬಳಸ್ತಾರೆ.
ಹಾಂ, ಅದೇ ಅದೇ ಇದೇ ಶಬ್ದ ಬಳಸ್ತಾರೆ ಅವರು.
ಸಾರ್ ನಾವು ಇಲ್ಲ ಸರ್, ನಮಗೆ ಜನರಲ್ ಆಗಿ ಆಯ್ತು ಅದು ಓಕೆ, ಅದು ವರ್ಷನ್ ಆಯ್ತು. ಸೆಕೆಂಡ್ ವರ್ಷನ್ ಇನ್ನೂ ಕ್ರೂರವಾಗಿ ಮಾಡಿದರೆ, ಥರ್ಡ್ ವರ್ಷನ್ ಇನ್ನೂ ಕ್ರೂರವಾಗಿ ಮಾಡಿದರೆ ಏನೋ ಅಂತ ನಾವು ಇದು ಮಾಡ್ಬೋದಾಗಿತ್ತು. ಸೆಕೆಂಡ್ ವರ್ಷನ್ ಅವ್ರ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸಿದ್ದಾನೆ ದಂಡುಪಾಳ್ಯ 2 ಅಲ್ಲಿ. ದಂಡುಪಾಳ್ಯ 3 ಅಲ್ಲಿ ಅವ್ರು ನಿರಪರಾಧಿಗಳಂತ ಹೇಳಿದ್ದಾನೆ.
ಹಾಗಾದ್ರೆ ಯಾವ್ದು ಸತ್ಯ?
ಯಾವುದು ಸತ್ಯ? ಅದೇ ನಾನು ಹೇಳ್ತಾರೆ ಇವಾಗ
ಈಗ ಮೂರರಲ್ಲಿ ನಿರಪರಾಧಿಗಳಾಗುವುದು ಹೇಗೆ ಅವರು?
ನೋಡಿ, ನಾನು ಅದೇ ವಿಷಯ ಸರ್, ನನಗೆ ದಂಡುಪಾಳ್ಯದವ್ರು ಹೇಳಿರೋ ವಿಷಯ ಇಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಆಗಲ್ಲ, ಅಷ್ಟು ಅಸಹ್ಯವಾಗಿದೆ ಅದು ಈ ಪೊಲೀಸವ್ರ ಬಗ್ಗೆ.
ಅಷ್ಟು ಅಸಹ್ಯವಾಗಿದೆ. ಯಾರ ಬಗ್ಗೆ?
ನಾನು ಅವ್ರು ಹೇಳಿದ್ದು ಸುಳ್ಳಿರ್ಬೋದು, ನಾನು ಅವ್ರು ಹೇಳಿದ್ದನ್ನು ನಾನು ನಂಬಲ್ಲ ಸರ್. ಆದರೆ ಅವ್ರನ್ನ 6 ತಿಂಗಳು ಜೈಲಿ, 6 ತಿಂಗಳು ಶೆಡ್ಡಲ್ಲಿ ಇಟ್ಕೊಂಡಿದ್ದು ಸತ್ಯ. ಇವರು ಆ್ಯಕ್ಚುಲಿ ನಾವು ಒಂದು 24 ಗಂಟೆ ಒಳಗಡೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಇದೆ. ಜಾಸ್ತಿ ಏನಾದರೂ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಇದ್ದಿದ್ದರೆ ರಿಮೈಂಡ್ ಅಪ್ಲಿಕೇಶನ್ ಹಾಕಿ ಒಂದು 3-4 ದಿವಸ, ಮ್ಯಾಕ್ಸಿಮಮ್ 14 ದಿವಸ ಕಸ್ಟಡಿ ತೊಗೋಬೋದು ಅಂತ IPCಯಲ್ಲಿ ಇರೋದು. ಇವಾಗ ಏನೋ 60 ದಿವಸ ಅಂತ BNS ಬಂದಿರೋದು. ಆದರೆ ಆವಾಗ ನಿಮಗೆ 14 ಡೇಸೇ ಇತ್ತು.
ಇತ್ತು. ಆದರೆ 24 ಗಂಟೆ ಒಳಗೆ ಜಡ್ಜಿಗೆ ಇದ್ದರೆ ಹಾಜರು ಮಾಡಲೇಬೇಕು,
ಮಾಡಲೇಬೇಕು, ಪ್ರೊಡ್ಯೂಸ್ ಮಾಡಲೇಬೇಕು. ಆದರೆ ಮಾಡಲಿಲ್ಲ.
ಇವ್ರು ಮಾಡಲಿಲ್ಲ.
ತುಂಬ ಸೆನ್ಷನ್. ನಾನು ಆ್ಯಕ್ಚುಲಿ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ ಸರ್, ಅವ್ರು ಹೇಳಿರೋ ವರ್ಷ ನಾನು ಮಾತಾಡಲ್ಲ, ಪೊಲೀಸವ್ರು ಏನು ಮಾತಾಡಿದ್ದಾರೆ ಈ ವಿಚಾರದಲ್ಲಿ ನೋಡಿ ಸರ್. ನಾನು SK Umesh ಅವರ ದೊಡ್ಡ ಅಭಿಮಾನಿ, ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಅರ್ಥ ಆಯ್ತಾ? ಅವರು ಪಾಪ ಮನೆ ದರ್ಶನ್ ವಿಚಾರದಲ್ಲೂ ತುಂಬಾ ಕಾನೂನು ಚೌಕಟ್ಟಿನಲ್ಲಿ ತುಂಬ ಅದ್ಭುತವಾಗಿ ಮಾತಾಡಿದ್ರು. ಅವ್ರು ಮೀಡಿಯೇಟರ್ ಏನಂದರೆ ಅವರೊಂದು ಜ್ಞಾನ ಇಟ್ಕೊಂಡು ಮಾತಾಡಿದ್ರು ಆ ವ್ಯಕ್ತಿ. ಈ ಇದರಲ್ಲಿ ಅವರು ಜೂನಿಯರು. ನಾನು ಬೇರೆ ಕೆಲವು ಎಲ್ಲ ಆಫೀಸರ್ಗಳು ದಂಡುಪಾಳ್ಯದ ಬಗ್ಗೆ ಹಿಂಗೆ ಮಾಡಿದ್ದಾರೆ ಅಂತಲ್ಲ, ಕೆಲವು ಹೈಯರ್ ಆಫೀಸರ್ಗಳು ಒತ್ತಡ, ಕೆಲವು ಆ ಒಂದು ಅಷ್ಟೊಂದು ಹೈಪ್ ಕ್ರಿಯೇಟ್ ಆಗಿತ್ತು ಆ ಸಂದರ್ಭದಲ್ಲಿ ಕೆಲವು ಆಫೀಸರ್ಗಳು.
ನಿಜವಾಗಿ ಈಗ ನಿಮ್ಮ ಮಾತು ಮುಂದುವರಿಲಿ, ಅದರ ಮಧ್ಯೆ ನನಗೆ ಬಂದ ಡೌಟ್ ಏನು ಅಂದರೆ, ದಂಡುಪಾಳ್ಯದ ಹೆಸರಿನಲ್ಲಿ ನಡೆದಂಥ ಘಟನೆಗಳೆಲ್ಲ ಅದು ದಂಡುಪಾಳ್ಯದ ಗ್ಯಾಂಗಿನ ಹೆಸರಲ್ಲಿ ನಡೆದ ಅವರು ಮಾಡಿದ ಘಟನೆಗಳಲ್ಲ.
ಅಲ್ಲ, ಅವ್ರೇನು ದಂಡುಪಾಳ್ಯ ಊರವರು, ಇನ್ನೊಬ್ಬರು ಅವ್ರು ಯಾರೋ ಇನ್ನೊಂದು ಊರೇನೋ ಇದೆ ಸರ್, ಕುರುಬ್ರಳ್ಳಿನೋ ಏನೋ ಅಂತ ಇದೆ, ಆ ಊರವರೆಲ್ಲ ಈ ಥರ ಎಲ್ಲ ಮಾಡಿದ್ದಾರೆ.
ಹ್ಞೂ
ನಾನು ಫಸ್ಟ್ ಏನು ಹೇಳ್ಬಿಡ್ತೀನಿ, ಫಸ್ಟ್ ಅವ್ರು ಭೇಟಿ ಆಗದಾಗ ಹೇಳ್ತೀನಿ.
ಹ್ಞೂ
ನನಗೆ ದಂಡುಪಾಳ್ಯ ಅಂತ ಒಳಗಡೆ ಹೋದಾಗ ಒಂಥರ ಕ್ಯೂರಿಯಾಸಿಟಿ, ಅವ್ರು ನೋಡಬೇಕು, ಅವ್ರು ನೋಡಬೇಕು, ಅವ್ರು ನೋಡಬೇಕು.
ಹ್ಞೂ ಹ್ಞೂ
ಅಲ್ಲಿ ನಾನು ಹೋದಾಗ 2-3 ಜನ ಇದ್ದರು.
ಬಾಕಿಯವರು ಇರಲಿಲ್ಲ.
ಈಗ ಬಾಕಿಯವರು ಅಲ್ಲೆಲ್ಲ ಬೇರೆ ಹಿಂಡಲ್ಗ ಜೈಲಲ್ಲೋ ಎಲ್ಲ ಇದ್ದರು.
ಹಾಂ,
ಆ 2-3 ಜನದಲ್ಲಿ ಅವರು ಒಬ್ಬನು ಅಲ್ಲಿ ಕಾಫಿ ಟೀ ಮಾರ್ತಾಯಿದ್ದ. ಅಲ್ಲಿ ಒಂದು ಏನೋ ಇದು ಕಡಲೆಕಾಯಿ, ಕಡಲೆ ಬೀಜ ಅದು ಇದು ತಟ್ಟೆಯಲ್ಲಿ ಇಟ್ಕೊಂಡು ಮಾಡ, ಅವನು ರೈತ ಥರ, ಅವನು ಅಮಾಯಕನ ಥರ ಇದ್ದಾನೆ. ಅವನ ಹೆಸರೊಂದು ಚಿನ್ನಪ್ಪನೋ ಮುನಿಯಪ್ಪನೋ ಅಂತ ಇದೆ. ಇನ್ನೊಬ್ಬನ ಕೋತಿ ತಿಮ್ಮ ಅಂತ. ಕೋತಿ ತಿಮ್ಮ ಅವನು ಜಾಸ್ತಿ ಓಡಾಡ್ತಾನೆ, ಮಿಕ್ಕಿದವರೆಲ್ಲ ಒಳಗಡೆ. ಕೋತಿ ತಿಮ್ಮ ಬಂದ. ನಾವು ದಂಡುಪಾಳ್ಯದವರು ಅಂದರೆ ತುಂಬ ಭಯ, ಅವ್ರನ್ನ ಆ ರೀತಿ ಇದಾಗ್ಬಿಟ್ಟಿದ್ದಾರೆ. ನಾನು ಫಸ್ಟು ಹೋದೆ. ಫಸ್ಟ್ ಹೋದ ತಕ್ಷಣವೇ ಅವನು ತೆಲುಗಲ್ಲೇ ಮಾತಾಡ್ದೆ ನನ್ನ ಹತ್ರ. ಏಮ್ ಕೇಸ್ ನಿಧಿ ಅಂತಂದ. ನಾದು ಇಟ್ಲ ಕೇಸಪ್ಪ ಅಂತ ಒನ್ ಏಮ ಅಂತ ಹೇಳಿದೆ ಅವನಿಗೆ, ಈ ಥರ ಚೆಕ್ ಬೌನ್ಸ್ ಕೇಸ. ಅವನಾ ಏನು ಪನಿ చేసేది, ಏನು ಕೆಲಸ ಮಾಡೋದು, ತೆಲುಗಲ್ಲೆಲ್ಲ ಕನ್ನಡ, ಏನು ಕೆಲಸ ಮಾಡೋದು ನೀನು ತೆಲುಗಲ್ಲಿ ಕೇಳ್ದ. ನಾನು ಈ ಥರ ಸಿನಿಮಾದಲ್ಲಿ ಕೆಲಸ ಮಾಡ್ತೀನಿ. ಹೌದಾ, ಕಾಫಿ ಇಪ್ಪಿ ಹೋಗ್ತಿ, ಟೀ ಪಿ ಅಲ್ಲಿ 2 ರೂಪಾಯಿ ಸರ್, ಇಷ್ಟು ಟೀ ಆಯಿತು, ಟೀ ಕೊಡ.
2 ರೂಪಾಯಿ ಅವನಿಗೆ ಕೊಟ್ಟು ತಗೋಬೇಕಾ ನೀವು?
ಇಲ್ಲ ಇಲ್ಲ, ಟೀ ಮಾರೋ ಜಾಗದಲ್ಲಿ ಒಂದು ಟೀ ಮಾರೋ ಜಾಗ ಇರುತ್ತೆ, ಅಲ್ಲಿ ಎಲ್ಲರೂ ಹೋಗಿ ಟೀ ಕುಡಿಬೋದು.
ಹಾಂ ಹಾಂ ಹಾಂ
ಅಲ್ಲಿ ಸಜಾಬಂದಿಗಳೇ ಮಾರ್ತಾ ಇರ್ತಾರೆ.
ಹ್ಞೂ
ಅದು ಒಂದೊಂದು ವರ್ಷ ಒಬ್ಬೊಬ್ರು ಪಂಚಿ ಅಂತ ಮಾಡ್ತಾರೆ. ಅಲ್ಲಿ ಪಂಚಿ ಅಂತಂದ್ಬಿಟ್ಟು ಅಲ್ಲಿ ಎಲೆಕ್ಷನ್ ಇರುತ್ತೆ.
ಓಹೋ.
ಎಲೆಕ್ಷನ್ ಇದ್ದು ಆ ಒಂದು 6 ಜನ ಯಾರು ಗೆಲ್ತಾರೆ ಅವ್ರಿಗೆ ಒಂದು ಟೀ ಒಂದು ಮಾರೋ ಒಂದು ಇದು ಕೊಡ್ತಾರೆ.
ಹ್ಞೂ
ಅವರೆಲ್ಲ ಓಟ್ ಹಾಕಿ ಅವ್ರು ಗೆಲ್ಲಿಸ್ಬೇಕಲ್ಲ ಸಜಾ ಬಂದಿ ಅಲ್ಲಿದೆ.
ಪ್ರಜಾಪ್ರಭುತ್ವ ಅಲ್ಲೂ ಇದೆ. ಹ್ಞೂ
ಅಲ್ಲಿ ಇದು ಮಾಡ್ತಾ ಇದ್ದಾಗ ನಾನು ಆಯ್ತಪ್ಪ, ನನಗೆ ಭಯ ಯಾಕಪ್ಪ ಅಂತ, ಆಯಿತು ತಗೋ ಒಂದು ಸಿಗರೇಟ್ ಕೊಡಿಸು ಅಂತಂದ.
ಹ್ಞೂ
ಸಿಗರೇಟ್ ಕೊಡಿಸ್ದೆ. ಮತ್ತೆ ನೆಕ್ಸ್ಟ್ ಡೇ ಹೋದಾಗ ಅವನು ಅಲ್ಲಿ ನೆಕ್ಸ್ಟ್ ಡೇನೂ ಇರುತ್ತೆ, ನೆಕ್ಸ್ಟ್ ಡೇನೂ ಅದೇ ಡೈಲಾಗ್, ಸಿಗರೇಟ್ ಕೊಡಿಸು, ಆಯಿತು, ಟೀ ಕೊಡಿಸು, ಆಯಿತು. ಅಷ್ಟು ಭಯ, ಅಷ್ಟು ಈ ಚಿತ್ರಣ ಮಾಡಿಬಿಟ್ಟಿದ್ದಾರೆ ಅವರು. ದಂಡುಪಾಳ್ಯ ಅಂದರು ನಡ್ಗೋ ಥರ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಏನಾಯಿತು, ಥರ್ಡ್ ಅಲ್ಲಿ ಒಂದು ಟಿವಿಲಿ ಅಷ್ಟೊತ್ತಿಗೆ ಇವರೆಲ್ಲ ಬಂದರು ಸರ್, ಬೇರೆ ಜೈಲಲ್ಲಿರೋ ಅವರು ಸಹಚರರೆಲ್ಲ ಅವ್ರ ಟೀಮೆಲ್ಲ ಬಂತು. ಬಂದ ತಕ್ಷಣವೇ
ಅವರ ಟೀಮ್ ಬಂದರೆ ಅವ್ರನ್ನೆಲ್ಲ ಒಟ್ಟಿಗೆ ಇಡ್ತಾರೆ.
ಯಾವತ್ತಿಗೆ ಸರ್ ಅವರು ನಾರ್ಮಲ್ ಮನುಷ್ಯರ ಥರ ಇರ್ತಾರೆ ಸರ್.
ಹ್ಞೂ ಹ್ಞೂ
ಅವ್ರು ಅಂಥ ಕ್ರೂರಿಗಳಾಗಿದ್ದರೆ ನಾವು ಜೈಲಲ್ಲಿ ಒಂದು 4 ಕೊಲೆ ಆಗಬೇಕಾಗಿತ್ತು, ಅಂಥ ಕ್ರೂರಿಗಳ ಜೈಲಲ್ಲಿ ಒಂದು 4 ಕೇಸ್ ಆಗಬೇಕಾಗಿತ್ತು.
ಹ್ಞೂ
ಇಲ್ಲ ಸರ್, ನಾನು ನೋಡೋದ ಪ್ರಕಾರ ಅವರು ಅಂಥವ್ರಲ್ಲ. ಆಮೇಲೆ ಒಳಗಡೆ ಬಂದರು. ಬಂದ ತಕ್ಷಣವೇ ಅದು ಜಡ್ಜ್ಮೆಂಟ್ ಬಂತು. ನಾನು ಟಿವಿ ನೋಡಲಿಲ್ಲ, ಅಲ್ಲಿ ಟಿವಿ ನೋಡಲಿಲ್ಲ, ಖುಷಿ ಆಗ್ಬಿಟ್ಟಿದ್ದಾನೆ ಅಲ್ಲಿ. ಈ ಥರ ದಂಡುಪಾಳ್ಯದವರು ಈ ಥರ ನಿರಪರಾಧಿಗಳು ಅಂತ ಇದಾತು ಬಿಡಬೇಕು ಅಂತ ಏನೋ ಒಂದು ಅವರು ಫೇವರ್ ಆಗಿ ಒಂದು ನ್ಯೂಸ್ ಬಂತು. ನಾನು ನೋಡಲಿಲ್ಲ. ಕೆಳಗಡೆ ಬಂದು ಏಯ್ ಟೀ ಕೊಡಿಸು, ಅದೇ ತೆಲುಗಲ್ಲಿ ಡೈಲಾಗು, ಟೀ ಕೊಡಿಸು ಅಂತಂದು. ಹಾಂ, ಟೀ ಕೊಡಿಸ್ದೆ. ಸಿಗರೇಟ್ ಕೊಡಿಸು ಅಂತಂದು. ಆಯ್ತು, ಸಿಗರೇಟ್ ಕೊಡಿಸ್ದೆ. ಟಿವಿ ನೋಡ್ದಾ ಅಂತಂದ, ಅವ್ರ ಭಾಷೆಯಲ್ಲಿ ತೆಲುಗು, ಟಿವಿ ನೋಡ್ದಾ ಅಂತಂದು. ಇಲ್ಲ ನೋಡಿಲ್ಲ, ಏನು ವಿಷಯ? ಥೂ, ನೀನು ಯಾವ ಡೈರೆಕ್ಟ್ರು, ನಮ್ಮ ಬಗ್ಗೆ ನ್ಯೂಸ್ ನೋಡಿಲ್ಲ ನೀನು ಅಂತ ನಾನು ಕೋಪ ಬಂತು. ಇವನೇನು ಹಿಂಗೆ ಮಾತಾಡ್ತಾನೆ ಅಂತಂದ್ಬಿಟ್ಟು ನಾನು ತಡ್ಕೊಳ್ಳೋರ್ಗೂ ತಡ್ಕೊಂಡೆ. ನಾನು ರೌಡಿಗಳು ಪೌಡಿಗಳು ಅವ್ರಿಗೆಲ್ಲ ಭಯ ಬೀಳಲ್ಲ, ನಾನು ಯಾವ ದಂಡುಪಾಳ ಗಿಂಡುಪಾಳ ಅದಕ್ಕೆಲ್ಲ ಭಯ ಬೀಳ. ಸ್ಟಾರ್ಟಿಂಗ್ ಹೋದೆ ಎಷ್ಟಂತ ತಡ್ಕೊಳ್ಳಿದ್ರಿ, ಈ ಗೋಡೆ ಬರೋವರೆಗೂ ಇದು, ಅದಕ್ಕಿಂತ ಮುಂದೆ ಎಲ್ಲ ಒಳಗಡೆ ಹೋಗೋಕ್ಕಾಗತ್ತೆ. ಅಷ್ಟುವರೆಗೂ ನಾನು ಎಷ್ಟು ತಾಳ್ಮೆ ವಹಿಸ್ಬೇಕು ಅಷ್ಟು ತಾಳ್ಮೆಯಿಂದ ಮಾತಾಡಿದೆ. ಫೂ, ನೀನು ಯಾವನೋ ಡೈರೆಕ್ಟ್ರು ಅಂತ ಒಂಥರ ಏಕವಚನದಲ್ಲಿ ಒಂಥರ ಒಂದು ಬೇರೆ ಲ್ಯಾಂಗ್ವೇಜೆಲ್ಲ ಯೂಸ್ ಮಾಡ್ದೆ. ಅವಾಗ ನಾನು ಲೈ ಬೋಳಿ ಮಗನೇ, ಏನೋ ನಾನು 2004ರಲ್ಲಿ 17 ಜನ ರೌಡಿಗಳನ್ನ ಹಾಕೊಂಡು ಸಿನಿಮಾ ಮಾಡ್ದವನು ನಾನು, ನನ್ನ ಮಗನ ನನಗೆ ಹೇಳ್ತೀಯನೋ ಹಂಗೆ ಹಿಂಗೆ ನಾನು ತಗೊಂಡ ತಕ್ಷಣವೇ ಅಣ್ಣ ಅಂತ ಮತ್ತೆ ಅವನು ಸೈಲೆಂಟ್ ಆಗ್ಬಿಟ್ಟ. ಸೈಲೆಂಟ್ ಆಗ್ಬಿಟ್ಟು, ಇಲ್ಲ ಅಣ್ಣ, ನಿಮ್ಮಂಥವರೆಲ್ಲ ಹೊಸಬ್ರ ಹತ್ರ ದಂಡುಪಾಳ್ಯ ಅಂದ್ರೆ ಭಯ ಬೀಳ್ತಾರೆ, ನಾವು ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಅದನ್ನೇ ಆ ಥರ ನನ್ನ ಮಕ್ಕಳು ಈ ಡೈರೆಕ್ಟರ್ಗಳು ಕೆಲವು ಈ ಥರ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ ಸಿನಿಮಾದವರು, ಅದನ್ನು ನಾನು ಎನ್ಕ್ಯಾಶ್ ಮಾಡ್ಕೊತಾ ಇದ್ದೇವಣ್ಣ, ನಾವೇನು ತಪ್ಪೇ ಮಾಡಿಲ್ಲಣ್ಣ. ಆ ಥರ ಅವನು ಆ ವರ್ಷನಲ್ಲಿ ಹೇಳ್ದ. ಅವನು ಅಷ್ಟು ಕ್ರೂರಿ ಆಗಿದ್ರೆ ನಾನು ಅಲ್ಲೇ ಹೊಡೆದಾಕ್ಬಿಡ್ತಾಯಿದ್ದ, ಅವನು ಕೆನ್ನೆಗಾದರೂ ಬಾರಿಸ್ತಿದ್ದ.
ಅಟ್ಲೀಸ್ಟ್ ಕೆನ್ನೆಗಾರು ಬರ್ಸ್ತಾರೆ.
ಇದು ಸತ್ಯ ಸರ್, ಇದು ಸತ್ಯವಾದ ಮಾತು ಹೇಳ್ದ. ಆಮೇಲೆ ಅವನ ಹನುಮಾನು ಆಮೇಲೆ ಕೃಷ್ಣ ಯಾರು ಬಂದರು. ಬಂದ ತಕ್ಷಣ ಈ ಥರ ಡೈರೆಕ್ಟ್ರು ಅಂತ ಯಾರೋ ಹೇಳಿದಾಗ ಮೀಟ್ ಮಾಡಬೇಕು ಅವ್ರು ನಾನು. ಆಮೇಲೆ ಅಲ್ಲಿ ಎ ಬ್ಯಾರಕ್ ಖಾಲಿ ಇರುತ್ತೆ ಸರ್, ಅಲ್ಲಿ ಕಾಲೇಜು ಓದೋಕ್ಕೆ ಪ್ಲಸ್ಸು ಇದು ಏನು ಅಲ್ಲಿ ಜಿಮ್ಮು, ಆಮೇಲೆ ಅಲ್ಲಿ ಕರೋಕೆ ಎಲ್ಲ ಇರುತ್ತೆ. ಅಲ್ಲಿ ಬ್ಯಾರಕಲ್ಲಿ ಯಾರೂ ಇರಲ್ಲ. ಅಲ್ಲಿ ಕರ್ಕೊಂಡೋದ್ರು. ಅವರು ಆ ಥರ ಹತ್ಬಿಟ್ರು ಸರ್. ಇಲ್ಲ ಇಲ್ಲ ಇಲ್ಲ, ಅವರು ತೆಲುಗಲ್ಲೇ ಮಾತಾಡಿದ್ರು. ಇಲ್ಲ ಸರ್, ನಾವು ಅದು ತಪ್ಪು ಮಾಡಿಲ್ಲ ಸರ್, ನಮ್ಮ ಮಕ್ಕಳ ಬಗ್ಗೆ ಅಷ್ಟು ಕೆಟ್ಟದಾಗಿ ಹೇಳ್ಕೊಂಬರ್ತಾರಲ್ಲ ಸರ್, ನನ್ನ ಮಕ್ಕಳು ಓದ್ತಾ ಇದ್ದಾರೆ ಸರ್, ಪೊಲೀಸ್ ಆಫೀಸರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸರ್. ಇಲ್ಲ ಸರ್, ನಾವು ಆ ಥರ ತಪ್ಪು ಮಾಡಿಲ್ಲ, ಇವಾಗೆಲ್ಲ ಆಗೋಗ್ಬಿಟ್ಟಿದೆ ಸರ್, ನಿಮ್ಮ ಹತ್ರ ನಾವು ಯಾಕೆ ಸುಳ್ಳು ಹೇಳಿ ಸರ್ ಅಂತ ಅಂತ ಇಷ್ಟೆಲ್ಲ ಹೇಳಿದ್ರು. ನಾವು ಜನರಲ್ಲಾಗಿ ಯಾವಾಗಲೂ ಅದೇ ವಿಷಯ ಮಾತಾಡಿದ್ರೆ ಅವ್ರಿಗೂ ನೋವಾಗುತ್ತೆ, ಬೇರೆ ಬೇರೆ ವಿಷಯ ಮಾತಾಡ್ತಾಯಿದ್ವಿ, ಖುಷಿಯಾಗಿ ಇದ್ದೀವಿ. ಆದರೆ ತುಂಬ ಸಫರ್ ಪಡೋರು ನಾವು, ನಾ ತಪ್ಪು ಮಾಡಿದೆ ಹಿಂಗಾಯಿತು, ಈ ತಪ್ಪು ಮಾಡಿದೆ.
ಪೊಲೀಸರ ಟಾರ್ಚರೆಲ್ಲ ಹೇಗಿತ್ತಂತೆ
ಏನು ಸರ್?
ಅವರ 6 ತಿಂಗಳ ಶೆಡ್ಡಲ್ಲಿ ಪೊಲೀಸರ ಕಾರ್ಯಾಚರಣೆ.
ಹ್ಞೂ, ಅಯ್ಯೋ, ಅದು ಇಮ್ಯಾಜ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಸರ್, ಅದು ಹೇಳ್ಕೋಬಾರ್ದು. ನನಗೆ ಹೇಳಿದ್ದಾರೆ ಅವರು, ವಿಚಿತ್ರ ವಿಚಿತ್ರವಾಗಿ ಮಾಡಿದ್ದಾರೆ ಸರ್, ವಿಚಿತ್ರ ವಿಚಿತ್ರ, ಅದು ಹೇಳ್ಕೋಬಾರ್ದು ಅಷ್ಟು ಇದು ಮಾಡಿದ್ದಾರೆ.
ಅಲ್ಲ, ಒಂದು
ಅವರೇ ಹೇಳ್ಕೊಂಡಂಗೆ ಅವರ ಟಾಯ್ಲೆಟ್ನೆಲ್ಲ ತಿನ್ನಿಸಿದ್ದಾರೆ, ಅವ್ರ ಟಾಯ್ಲೆಟ್ನಲ್ಲಿ ನಾಲ್ಗೆಯಿಂದ ಕ್ಲೀನ್ ಮಾಡಿಸಿದ್ದಾರೆ. ಅದು ಯಾವ ಕಾನೂನಲ್ಲಿ ಇದೆಯೋ ಗೊತ್ತಿಲ್ಲ. ಅವ್ರು ಇರಲಿ, ಆ್ಯಕ್ಚುಲಿ ಏನು ಬಂದ್ಬಿಟ್ಟು 10 ಜನ ಆರೋಪಿಗಳಿರ್ಬೇಕಂದ್ರೆ ಸಪ್ರೇಟ್ ಸಪ್ರೇಟ್ ಅವರಿಗೆಲ್ಲ ಪ್ರಶ್ನೆ ಮಾಡಿದಾಗ ಸತ್ಯ ತಿಳಿಯೋಂಥದ್ದೇನು ದೊಡ್ಡ ವಿಷಯ ಅಲ್ಲ. ಅವ್ರು ಮಾಡಿರೋ ತಪ್ಪನ್ನ ಒಪ್ಕೊಳ್ಳೋಕ್ಕಾಗಲ್ಲ, ಒಪ್ಸಿದ್ದಾರೆ ಇವರು. ನಾನು ಒಪ್ಸಿದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ರು ದಂಡುಪಾಳ್ಯ ಹೇಳಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾನು ಅವ್ರು ಕೆಲವು ಇಂಟರ್ವ್ಯೂಗಳು ನೋಡಿದೆ, ಅವ್ರು ಏನು ಹೇಳ್ತಾರೆ ಸರ್, 6 ತಿಂಗಳು ಫಸ್ಟ್ ಪಾಯಿಂಟ್ ಶೆಡ್ಡಿಗೆ ಕರ್ಕೊಂಡು ಹೋಗಿದ್ದೆ ತಪ್ಪು, ಅಪರಾಧ.
ತಪ್ಪು, ಅಪರಾಧ, ಅದು
ಆಮೇಲೆ ಅವ್ರು ಏನು ಹೇಳ್ತಾರೆ ಅಂದರೆ, ಪ್ರತಿ ಕೇಸಲ್ಲಿ ಅವ್ರನ್ನ ಹೆಂಗೆ ಬಿಂಬಿಸ್ತಾರಂದರೆ, ಅವ್ರು ಹಂಗೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಶವ ಸಂಭೋಗ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಅವ್ರ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರಂತೆ. ಅವ್ರ ಮಕ್ಕಳಿಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ ಅಂತಂದರೆ, ಒಂದು ಯಾವುದೋ ಬಟ್ಟೆ ಎತ್ಕೊಂಡು ಹೋಗ್ಬಿಡು ಅಂತ ಎತ್ಕೊಂಡು ಹೋಗಿ ತೊಗೊಂಡು ಹೋಗ್ಬಿಟ್ರೆ, ಓ ಎಕ್ಸ್ಪರ್ಟ್ ಆಗಿದೆ ನನ್ನ ಮಗ ಅಂತ ಖುಷಿ ಪಡ್ತಾರಂತೆ. ಆಮೇಲೆ ಯಾವುದೋ ಒಂದು ಮನೆ ಮುಂದೆ ಇರೋದು ಏನೋ ಒಂದು ಸಾಮಾನು ತೊಗೊಂಡು ಹೋಗಿ ಸಿಕ್ಕಾಕೊಂಡು ಹೊಡಿತಾ ಇದ್ದರೆ ಹಿಂಗೆ ನೋಡಿ ಖುಷಿ ಪಡ್ತಾ ಇರ್ತಾರೆ. ಮಕ್ಕಳು ಹೊಡೆದ್ರೆ ತಂದೆ ಖುಷಿ ಪಡ್ತಾ ಇರ್ತಾರೆ. ಅಂದರೆ ಅಷ್ಟು ಅವ್ರಿನ ಸೈಕೋಪಾತ್ಗಳೆಲ್ಲ. 12 ಜನದಲ್ಲಿ ಒಬ್ಬನು ಸೈಕೋಪಾತ್ ಇರ್ಬೋದು, ಇಬ್ಬರು ಇರ್ಬೋದು, 12 ಜನ ಇರೋಕ್ಕೆ ಸಾಧ್ಯನೇ ಇಲ್ಲ ಸರ್. ಅರ್ಥ ಆಯ್ತಾ? ಇವಾಗ ಒಬ್ಬನು ಸಿಂಗಲ್ ಆಗಿ ಕೊಲೆ ಮಾಡಿದವನ ಸೈಕೋಪಾತ್ಗಳಂತ ಇವ್ರು ಬಿಂಬಿಸ್ಬಿಡ್ತಾರೆ ಕೆಲವರು. ಕೆಲವು ಕೇಸ್ಗಳಲ್ಲಿ ಇವ್ರನ್ನ ಸೈಕೋಪಾತ್ ಅಂತ ಎಲ್ಲಿ ಬಿಂಬಿಸಿಲ್ಲ, ತುಂಬ ಕ್ರೂರಿಗಳ ಥರ ಬಿಂಬಿಸಿದ್ದಾರೆ, ತುಂಬ ಕ್ರೂರಿಗಳು. ಓಕೆ, ಮಕ್ಕಳು ಆಗಿ ಅವ್ರು ಹೋಗಿ 20 ವರ್ಷ ಆಗಿದೆ ಸರ್, ಒಳಗಡೆ ಹೋಗಿ 20 ವರ್ಷ ಆಗಿದೆ, 20-21 ವರ್ಷ ಆಗಿದೆ. ಅವ್ರಿಗೆ ಒಬ್ಬರು 4 ವರ್ಷದ ಮಕ್ಕಳಿದ್ದರು, ಒಬ್ರಿಗೆ 5 ವರ್ಷದ ಮಕ್ಕಳಿದ್ರು, 25-26 ವರ್ಷ ಆಗಿದೆ. 26 ವರ್ಷದಲ್ಲಿ ಅವ್ರು ಅಷ್ಟು ಕ್ರೂರಿಗಳಾಗಿದ್ದರೆ ದಂಡುಪಾಳ್ಯದ ಮಕ್ಕಳು ಮಾಡಿರೋ ಒಂದೇ ಒಂದು ಕೇಸ್ ಕೂಡ ದಾಖಲಾಗಲಿಲ್ಲ.
ದಾಖಲಾಗಲಿಲ್ಲ ಅಲ್ಲ, ಆಗಬೇಕಿತ್ತು.
ಆಗಬೇಕಾಗಿತ್ತು,
ಅಟ್ಲೀಸ್ಟ್ ಅವರು ಆ ರೋಷಾವೇಶದಲ್ಲಾದರೂ ಆಗಬೇಕು.
ಆಗಬೇಕಾಗಿತ್ತು ಸರ್. ಓದ್ತಾ ಇದ್ದಾರೆ, ಓದಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಈ ಕೇಸ್ಗಳಲ್ಲಿ ನೋಡಿ ಸರ್, ನಾನು ಇವಾಗ ನಿಮ್ಮ ಇದಕ್ಕೆ ಬಂದೆ, ನಾನು ಇಲ್ಲಿ ಸಿಗರೇಟ್ ಸೇದೋಕೆ ಹೋಗಿದ್ದೆ.
ಬಂದೆ ನಾನು ಇಲ್ಲಿ ಬೆಂಗಳೂರಿಗೆ ಬಂದು 40 ವರ್ಷದ ಮೇಲಾಗಿದೆ. ನನಗೆ ಇಲ್ಲಿ ಕನ್ಫ್ಯೂಸ್ ಆಗ್ಬಿಡ್ತು ಎಲ್ಲಿ ಏನಂತ. ನಿಮಗೆ ಫೋನ್ ಮಾಡಿ ನಾನು ಕೇಳಿದೆ.
ಹಾಂ,
3-4 ವರ್ಷದಿಂದ ಎಲ್ಲೋ ಮಾಡಿರೋ ಘಟನೆ ಕೋತಿ ತಿಮ್ಮ ತೋರಿಸ್ತಾನಂತೆ ಹೇಳಿದ್ದಾರೆ. ಪ್ರತಿಯೊಬ್ಬರು ಕೋತಿ ತಿಮ್ಮ, ಕೋತಿ ತಿಮ್ಮ, ಕೋತಿ ತಿಮ್ಮ ಅಂತಲೇ ಹೇಳೋದು. ಯಾವ ಆಫೀಸರ್ ಮಾತಾಡೋದು ಕೋತಿ ತಿಮ್ಮನ ವಿಷಯನೇ ಮಾತಾಡೋದು, ಬೇರೆಯವ್ರ ವಿಷಯನೇ ಮಾತಾಡಲ್ಲ. ಅವನು ಎಲ್ಲರೂ ವೀಡಿಯೋ ಮಾಡಿದ್ದಾರೆ, ಅವ್ನು ವೀಡಿಯೋ ಮಾಡಿಲ್ಲ. ನಾನು ನೋಡ್ದಂಗೆ ನಾನು ನೋಡಿಲ್ಲ ಅವ್ರ ವೀಡಿಯೋ, ಕೋತಿ ತಿಮ್ಮನ ವೀಡಿಯೋ ನೋಡಿಲ್ಲ. ಬೇರೆಯವ್ರ ವೀಡಿಯೋ ಹ್ಞೂ ಕೋತಿ ತಿಮ್ಮ ಹತ್ರ ಮಾತಾಡಿದ್ದೀನಿ, ಅವರೆಲ್ಲ ಗ್ಯಾಂಗ್ಗಳ ಹತ್ರ ಎಲ್ಲ ಮಾತಾಡಿದ್ದೀನಿ ಸರ್.
ನೀವು ಕೋತಿ ತಿಮ್ಮನ ಹತ್ರ ಮಾತಾಡಿದ? ಹ್ಞೂ.
ಅವರು ಎಷ್ಟು ಅಮಾಯಕರಂದರೆ ಸರ್ ಅವರು ಆ್ಯಕ್ಚುಲಿ ಕೂಲಿ ಕೆಲಸ ಮಾಡೋಕ್ಕೆ ಬಂದಿರೋರು. ಕೂಲಿ ಕೆಲಸ ಮಾಡಿರೋ ದಾಖಲೆ ಇದೆ, ಅರ್ಥ ಆಯ್ತಾ ಸರ್? ಇವ್ರು ಯಾಕೆ ಕೂಲಿ ಕೆಲಸ ಮಾಡ್ತಾಯಿದ್ರು ಅಂದರೆ ಅನುಮಾನ ಬರುತ್ತೆ, ಅದಕ್ಕೋಸ್ಕರ ಕೂಲಿ ಕೆಲಸ ಮಾಡ್ತಾಯಿದ್ರು. ಹಾಗೆ ಅವರು ಅಲ್ಲಿ ಕೂಲಿ ಕೆಲಸ ಯಾಕೆ ಮಾಡ್ತಾಯಿದ್ರು? ರೂಮ್ ಸ್ಕೆಚ್ ಆಗೋಕ್ಕೆ. ಎಲ್ಲ ಒಂದು ಇದು ಮಾಡಿಕೊಂಡು ಹೋಟ್ಲಲ್ಲಿ ರೂಮ್ ಗೇಮ್ ಮಾಡಿಕೊಂಡು ಇದು ಮಾಡ್ಕೊಂಡು ಸ್ಕೆಚ್ ಹಾಕ್ಬೋದು. ಕೂಲಿ ಕೆಲಸನೇ ಯಾಕೆ ಮಾಡಬೇಕು? ಅವ್ರಿಗೆ ಅಷ್ಟು ಐಷಾರಾಮಿ ಜೀವನ ಅಷ್ಟು ಇದಿದ್ದರೆ ಅವ್ರು ಕೂಲಿ ಕೆಲಸ ಮಾಡೋಂಥ ಅವಶ್ಯಕತೆ ಇರಲಿಲ್ಲ ಸರ್. ಅದರಲ್ಲಿ ಒಬ್ಬರು ಇಬ್ಬರು ಸಣ್ಣ ಪುಟ್ಟ ತಪ್ಪು ಕಳ್ತನ ಮಾಡಿರ್ಬೋದು, ಅದು ನಾನು ಇಲ್ಲ ಅಂತ ಹೇಳಲ್ಲ.
ಕಳ್ಳರು ಇರ್ಬೋದು,
ಕಳ್ಳರು ಇರ್ಬೋದು, ಅರ್ಥ ಇದೆ. ಆದರೆ ಅವರು ಅಷ್ಟು ಕೊಲೆಗಳು ನಾನು ಯಾಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ,
ಕೊಲೆಗಳೆಲ್ಲ, ಆಮೇಲೆ ಅತ್ಯಾಚಾರಿಗಳೆಲ್ಲ,
ಅತ್ಯಾಚಾರಗಳು, ಶವ ಸಂಭೋಗ ಅವೆಲ್ಲ ನನಗೆ ನಾನಂತೂ ಒಪ್ಪಲ್ಲ ಸರ್. ನಾನು ನೋಡಿದ ಪ್ರಕಾರ
ಆಮೇಲೆ ಸಿನಿಮಾದಲ್ಲಿ ತೋರ್ಸಾಗ ಆ ಸ್ಕೆಚ್ ಹಾಕೋದು, ಮನೆ ಒಂಟಿ ಮನೆ ಅದು ಇದು.
ಸರ್ ಅದೇ ಹೇಳ್ತಾ ಇದ್ದೀನಲ್ಲ, ಅದು ಸತ್ಯ ಆಗಿದ್ರೆ ಅವನು ಸುಮ್ಮನೆ ಇರಬೇಕಾಗಿತ್ತು. ಯಾರು ಅವನು? ಶ್ರೀನಿವಾಸ ರಾಜು. ಮೂರನೇ ಎಪಿಸೋಡ್ ದಂಡುಪಾಳ್ಯ ಮೂರಲ್ಲಿ ಅವನು ನಿರಪರಾಧಿಗಳಂತ ಯಾಕೆ ತೋರಿಸ್ತಾ? ಪ್ರತಿಯೊಂದು ಇವಾಗ ನಾನು ಒಂದು ಚೂರು ಕನ್ಫ್ಯೂಸ್, ಪ್ರತಿಯೊಂದು ಕೇಸಲ್ಲಿ ದಿವ್ಯಶ್ರೀ ಚೇಂಬರ್ಸ್ ಹತ್ರ ಒಂದು ನಡೆದಿದೆ ಒಂದು ಕೊಲೆ ಕೇಸು. ಅವ್ರು 60 ವರ್ಷದಂತ, 60 ವರ್ಷ 70 ವರ್ಷ. ಇದರಲ್ಲಿ ನೋಡಿ ಸರ್, ಇವರು ಇಷ್ಟು ಯಾವುದೇ ಒಂದು ವಿಡಿಯೋದಲ್ಲಿ ನೋಡಿ ಆ ವಯಸ್ಸೆಷ್ಟು ಅಂತಂದಾಗ ಅವ್ನು ವಿಡಿಯೋ ಮಾಡ್ತಾರೆ, ನಿಂದು ಯಾವೂರು, ನಿಂದೇನು, ನಿನ್ನ ಹೆಸರೇನು, ನಿಮ್ಮ ತಂದೆ ಹೆಸರೇನು ಎಲ್ಲ ಕೇಳ್ತಾರೆ. ನೀನು ಯಾರನ್ನ ಸಾಯಿಸ್ತ್ರಿ? ನಾನು ವೇದಮೂರ್ತಿನ ಸಾಯಿಸ್ದೆ, ಎಲ್ಲಿ ಸಾಯಿಸ್ದೆ, ಹೆಂಗೆ ಸಾಯಿಸ್ತ್ರಿ ಎಲ್ಲ ಹೇಳ್ತಾನೆ. ಆ ವೇದಮೂರ್ತಿ ವಯಸ್ಸು ಎಷ್ಟು ಅಂತ ಹೇಳ್ತಾರೆ. ವೇದಮೂರ್ತಿ ವಯಸ್ಸು 20 ಅಂತ ಹೇಳ್ತಾರೆ. ಅಲ್ಲಿ ದಾಖಲೆಯಲ್ಲಿ ಕೂಡ 20 ವಯಸ್ಸು ಇದಾಗಿರುತ್ತೆ. ವಯಸ್ಸು ನೋಡಿದ ತಕ್ಷಣ ನಿಮ್ಮ ವಯಸ್ಸು ನಾನು ಹೇಳೋಕ್ಕಾಗತ್ತಾ ಸರ್? ಇವಾಗ ಒಂದು ಆಜುಬಾಜು ಹೇಳ್ಬೋದು, ಅದು ಸ್ವಲ್ಪ ನಾಲೆಡ್ಜ್ ಇದ್ದರೆ. ಹಳ್ಳಿ ಅವನು ಒಬ್ಬ ಇಲ್ಲಿಟ್ರೇಟು, ಒಬ್ಬನ ಸಾಯಿಸೋದು ನೋಡ್ತಾನೆ, ಏಜ್ ಹೇಳೋಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಏನು ಅಂತ ಹೇಳ್ಬೋದು, 23 ಅಂತ ಹೇಳ್ಬೋದು, 24 ಅಂತ ಹೇಳ್ಬೋದು, ಇಲ್ಲ 18 ವರ್ಷ ಅಂತ ಹೇಳ್ಬೋದು. ಕರೆಕ್ಟಾಗಿ 20 ಅಂತ ಹೆಂಗೆ ಹೇಳ್ತೀರಾ? ಅದರ ಅರ್ಥ ಇವ್ರು ಹೇಳಿ ವಿಡಿಯೋ ಮಾಡಿಸಿದ್ದಾರೆ ಅಂತ, ಪೊಲೀಸವ್ರು ಹೇಳಿ ವಿಡಿಯೋ ಮಾಡಿಸಿದ್ದಾರೆ.
ಕರೆಕ್ಟ್.
ಆಮೇಲೆ ಇನ್ನೊಂದು ವಿಚಾರ ಅಂತಂದರೆ, ಅದೇ ನಾನು ಅಡ್ರೆಸ್ ಸಾಧ್ಯನೇ ಇಲ್ಲ ಸರ್. ಅಡ್ರೆಸ್ ತೋರಿಸಿದವರು ಬರೀ ಯಾರೂ ಹೇಳಲ್ಲ. ಇವರು ಕ್ರೈಮ್ ಮಾಡಿದವ್ರ ಹೆಸರು ಯಾರು ಅಲ್ಲ, ಏನು 10-12 ಜನ ಹೆಸರು ಹೇಳಿದ್ದಾರೆ, ಯಾರು ಅಡ್ರೆಸ್ ತೋರಿಸಿದ್ದೇ ಕೋತಿ ತಿಮ್ಮ ಅಂತಾರೆ. ಕೋತಿ ತಿಮ್ಮನಿಂದನೇ ನಾವು ಸಿಕ್ಕಾಕೊಂಡಿದ್ದು, ಕೋತಿ ತಿಮ್ಮನಿಂದನೇ ನಾವು ಈ ಪರಿಸ್ಥಿತಿ ಅನುಭವಿಸ್ತಾ ಇದ್ದು ಅಂತ ಒಳಗಡೆ ಹೇಳ್ತಾರೆ. ಕೋತಿ ತಿಮ್ಮನಿಗೆ ಇವ್ರು ಏನು ಮಾಡಿದ್ರು ಅವ್ರು ಹೇಳೋ ಪ್ರಕಾರ, ಸರ್ ಅವ್ನಿಗೇನು ಊಟ ಬೇಕು ಕೊಡ್ತಾಯಿದ್ರು, ಅವ್ರು ಏನು ಎಣ್ಣೆ ಬೇಕು ಕೊಡ್ತಾಯಿದ್ರು, ನೀನು ನಿರಪರಾಧಿ ಆಗ್ತೀಯ, ಅವ್ರ ಮೇಲೆ ಹೇಳು, ನೀವು ಅವ್ರ ಮೇಲೆ ಹೇಳು ಅಂತ ಹೇಳಿಸ್ರು ಸರ್.
ಈಗೇನು ಹೇಳ್ತಾನೆ ಕೋತಿ ತಿಮ್ಮ ಅಲ್ಲಿ ನಿಮ್ಗೆ ಸಿಕ್ಕಿದೆ
ಯಾರು ಈಗ ಅಲ್ಲಿ ಅವನು ಆಗೋಗ್ಬಿಟ್ಟಿದೆ, ಅವನ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ, ಮೇಮ್ ಚೇಸ್ಲೆ ನಾವು ಮಾಡೇ ಇಲ್ಲ ಸರ್ ಅಂತ ಹೇಳ್ತಾನೆ, ಮಾಡೇ ಇಲ್ಲ, ನಾವು ಇದು ಮಾಡಿಲ್ಲ ಅಂತಲೇ ಹೇಳ್ತಾನೆ. ಆದರೆ ಆಮೇಲೆ ಇನ್ನೊಂದು ವಿಷಯ ಅದೇ ಹೇಳುತ್ತೆ, ನಾ ಅಲ್ಲಿರೋರಿಗೆಲ್ಲ ಗೊತ್ತು ಅವ್ರು ಸಣ್ಣ ಪುಟ್ಟ ಕಳ್ಳತನ ಮಾಡಿದ್ದಾರೆ, ಅದು ನಮಗೂ ಗೊತ್ತಾಗುತ್ತೆ ಸರ್. ನಾನು ಹೇಳ್ತೇನೆ, ಅವ್ರು ಹೇಳಿದ್ದು ನಂಬೋದೇ ಬೇಡ ಸರ್. ಪೊಲೀಸವ್ರು ಏನು ಮಾತಾಡಿದರೆ ಅದನ್ನು ನಾನು ಮಾತಾಡ್ತೀನಿ. ನಾನು ಫಸ್ಟ್ 6 ತಿಂಗಳು ಶೆಡ್ಡಿಗೆ ಕರ್ಕೊಂಡೋಗಿ ತಪ್ಪು. ಆಮೇಲೆ ಒಬ್ಬ ಕೋತಿ ತಿಮ್ಮ 17 ವರ್ಷದವನು, 17 ವರ್ಷದ 6 ತಿಂಗಳು, ಅವನು ಬಾಲಾಪರಾಧಿ ಆಗಿ ಅವನು ಆ್ಯಕ್ಚುಲಿ ರಿಮ್ಯಾಂಡ್ ರೂಮ್ಗೆ ಹೋಗಬೇಕಾಗಿತ್ತು, ಅವನು ಜೈಲಿಗೆ ಹೋಗಂಗಿಲ್ಲ. ಅವನು 18 ವರ್ಷ ಅವರೇ ಹೇಳ್ತಾರೆ, ಪೊಲೀಸವರೇ ಹೇಳ್ತಾರೆ, 18 ವರ್ಷ ಅವ್ರಿಗೆ ಆಗೋರು ಕಾದು ಆಮೇಲೆ ಅವ್ರನ್ನ ಇದು ಮಾಡಿರೋದು ತಪ್ಪು.
ತಪ್ಪಲ್ವ ಅದು?
ಆಮೇಲೆ ಪ್ರತಿಯೊಂದು ಲೊಕೇಶನ್ ಹೆಂಗೆ ಗೊತ್ತಾಗುತ್ತೆ ಸರ್? 2 ವರ್ಷದ ಹಿಂದೆ ನೀವು ಎಲ್ಲೋ ಕೊಲೆ ಮಾಡಿರ್ತೀರ, ಅವನು ಹೋಗಿ ಅದೇ ಲೊಕೇಶನ್ ಅದೇ ಸ್ಪಾಟ್ನ ತೋರಿಸ್ತಾನಂತಂದರೆ ನಂಬಕ್ಕಾಗುತ್ತಾ ಹೇಳಿ? ಅವ್ರು ಓದ್ದವರು ಅಲ್ಲ, ಅವ್ರು ಅಷ್ಟು ಇವಾಗೇನು ಓದ್ದವನ, ಇಲ್ಲೊಂದು ಬೋರ್ಡ್ ಇದೆ ಮಾರುತಿ ಟೆಕ್ಸ್ಟೈಲು, ಇಲ್ಲೇನೋ ಒಂದು ಏನೋ ಒಂದು ಗಾರ್ಮೆಂಟ್ಸು ಏನೋ ಇದೆ ಅಂತ ನೋಡಿಕೊಂಡು ಅವನು ಮೈಂಡಲ್ಲಿ ಇಟ್ಕೊತಾನೆ. 30-32 ಲೊಕೇಶನ್ ಹೆಂಗೆ ಗ್ಯಾಪ್ನ ಇಟ್ಕೊಳ್ಳೋಕೆ ಸಾಧ್ಯ? ಪ್ರತಿಯೊಂದು ಕೋತಿ ತಿಮ್ಮ ತೋರಿಸ್ತಾ ಕೋತಿ ತಿಮ್ಮ ತೋರಿಸ್ತಾ ಅಂತ ಪೊಲೀಸವ್ರು ಹೇಳ್ತಾ ಇದ್ದಾರೆ. ಇಲ್ಲಿ
ಗೂಗಲ್ ಮ್ಯಾಪ್ನವರು ಬಹುಶಃ ಎಲ್ಲ ಸಾರ್ವತ್ರೀಕರಣ ಮಾಡೋ ಬದಲು ಅವ್ರಿಗೆ ಕೊಟ್ಟಿದ್ರ ಅಂತ ಆಗುತ್ತೆ.
<laughs> ಅಲ್ವಾ? ಇದು ಜನರಲಾಗಿ ನಾನು ಹೇಳ್ತೇನೆ, ಅವರು ದಂಡುಪಾಳ್ಯದವ್ರು ಹೇಳಿದ್ದೆಲ್ಲ ಹೇಳಿಬಿಟ್ರೆ ತುಂಬ ಅಸಹ್ಯ. ನಾನು ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅವ್ರಿಗೆ. ಅದು ಹೆಣ್ಮಕ್ಳಿಗೆ ಬೇರೆ ಬೇರೆ ರೀತಿಯಲ್ಲೆಲ್ಲ ಟಾರ್ಚರ್.
ಅದ್ರಲ್ಲಿ ಹೆಣ್ಮಕ್ಳಿದ್ರಲ್ವ, ಅವ್ರಿಗೇನು ಅವರ ಮೇಲೆ ರೇಪ್ ಮಾಡಿ ಆಗ್ತಿದೆ?
ಹಾಂ, ಹೆಣ್ಮಕ್ಳು ಇದ್ದರು. ಅಲ್ಲ, ರೇಪು ಅಂತ ಅಲ್ಲ, ರೇಪು ಮಾಡೋದು ಅವರು ಹಳ್ಳಿಯವರು, ಆ ಥರ ಒಟ್ಟಿನಲ್ಲಿ ಬೇರೆ ಬೇರೆ ರೀತಿ ಟಾರ್ಚರ್ ಕೊಟ್ಟಿದ್ದಾರೆ ಸರ್, ಬೇರೆ ಬೇರೆ ರೀತಿ.
ಎಷ್ಟು ಜನ ಹೆಣ್ಮಕ್ಳಿದ್ರು ಅವರು?
ಅಲ್ಲಿ ಇಬ್ಬರು ಏನೋ ನನ್ನ ಪ್ರಕಾರ ಇಬ್ಬರು ಹೆಣ್ಮಕ್ಳು ಇದ್ದರು ಅನಿಸುತ್ತೆ. ಆಮೇಲೆ ಕೆಲವರು ಅಲ್ಲಿ ಅಲ್ಲಿ ಅವರು ಇದ್ದಾರೆ, ಲಕ್ಷ್ಮಿ ಅಂತ ಇನ್ನೊಬ್ರು ಯಾರೋ ಅವ್ರ ಹೆಸರು, ಅವರು ಇದ್ದಾರೆ.
ಅವರು ಇದ್ದಾರೆ ಅಲ್ಲಿ ಪರಪ್ಪನ ಅಗ್ರಹಾರ.
ನಾನು ಅವ್ರು ಪೊಲೀಸರು ಮಾತಾಡಿದ್ದು ಹೇಳ್ತಾ ಇರೋದು, ಅವ್ರು ಮಾತಾಡಿದ್ದು ನನಗೆ ಬೇಡ, ನಾನು ಅವ್ರು ಸುಳ್ಳೇ ಹೇಳಿರ್ಬೋದು. ನಾನು ಅವ್ರು ಮಾತಾಡಿದ್ದು ಇದು ಸಾಧ್ಯನಾ? ಅವನು ಒಬ್ಬ ಇಲ್ಲಿಟ್ರೇಟ್, ಅವನು 17 ವರ್ಷದವನು, 32-40 ಕೇಸ್ಗಳು ಲೊಕೇಶನ್ನು ತೋರ್ಸೋಕ್ಕೆ ಸಾಧ್ಯನಾ? ಆಮೇಲೆ ಕೊಲೆ ಮಾಡಿದವ್ರು ವಯಸ್ಸೆಲ್ಲ ಹೇಳೋಕ್ಕೆ ಸಾಧ್ಯನಾ? ಕರೆಕ್ಟ್ ವಯಸ್ಸು ಹೆಂಗೆ ಹೇಳ್ತಾರೆ? ಆಮೇಲೆ ನಿಮ್ಮ ತಾತನ ಹೆಸರು ಗೊತ್ತಾ ಸರ್ ನಿಮಗೆ?
ನಮಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿಲ್ಲ.
ನಿಮ್ಮ ತಾತನ ತಂದೆ ಹೆಸರು ಅಲ್ವಾ? ಅವ್ರು
ನಮ್ಮ ತಂದೆಯವರು ಹೇಳಿದ್ದು ನಿನ್ನ ಹೆಸರು ಅಜ್ಜಂದು, ಅಜ್ಜನ ಹೆಸರು ಆದಮೇಲೆ ಇನ್ನೊಂದು, ಇನ್ನೊಂದು ಆದಮೇಲೆ ನಿನ್ನ ಹೆಸರು, ಈಗ ರಿಪಿಟೇಷನ್ ಅಂತ ಈ ಥರ. ಅಷ್ಟು ಬಿಟ್ಟರೆ ಏನು ಅಧಿಕೃತ ಅಲ್ಲ.
ಅಲ್ವಾ ಸರ್? ಇವರು 1864 ಕಥೆನ ಇವ್ರು ಹೇಳ್ತಾರೆ ಪೊಲೀಸರು.
ಓಹೋ ಹೋ ಹೋ,
1864ರಲ್ಲಿ ಅವ್ರ ತಾತ ಏನು ಮಾಡ್ತಾ ಇದ್ದ, ಅವ್ರ ಮುತ್ತಾತ ಏನು ಮಾಡ್ತಾ ಇದ್ದ, ಅವ್ರ ಮುತ್ತಾತ ಎಲ್ಲರೂ ಅಲ್ಲಿ ಅಲ್ಲ.
ಅಂದರೆ ಎಲ್ಲರೂ ಕೊಲೆಗಡಕ್ರೆ.
ಇದನ್ನು ಹೇಳ್ತೀನಿ ನೋಡಿ, ಒಬ್ಬ ಆಫೀಸರ್ ಏನು ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ, ಅವರು ಹೇಳೋದು ನೋಡಿದ್ರೆ ಅವರು ಏನು ಆಗೋಗ್ಬಿಟ್ಟಿದೆ ಸರ್, ಇವಾಗ ನಾವು ಅದರಿಂದ ಬಚಾವಾಗಬೇಕು, ಅವ್ರ ಮೆಡ್ಲ್ ಸಿಕ್ಕಿದೆ, ಎಲ್ಲ ಸಿಕ್ಕಿದೆ, ಪ್ರಮೋಷನ್ ಸಿಕ್ಕಿದೆ, ಏನೋ ಆ ಕೇಸ್ಗಳಲ್ಲಿ ಏನೇನೋ ಆಗಿದೆ, ನಮ್ಗೆ ಅದು ಬೇಕಾಗಿಲ್ಲ. ನಾನೇನು ಹೇಳ್ತಾರೆ ಅಂತಂದರೆ, ಇದು ಅವ್ರು ಮಾತಾಡಿದ್ದೇ ನಾನು ಮಾತಾಡ್ತಿರೋದು, ಬೇರೆಯವ್ರು ಮಾತಾಡಿದ್ದು, ಅವ್ರು ದಂಡುಪಾಳ್ಯದವ್ರು ಹೇಳಿದ್ದು, ಇನ್ನೊಬ್ರು ಹೇಳಿದ್ದು ನಾನು ಹೇಳ್ತಾ ಇಲ್ಲ. 1864 ಕತೆ ಹೇಳ್ತಾರೆ, 150 ವರ್ಷದಿಂದ ಅವ್ರು ಹೆಂಗಿದ್ರು ಅಂತ ಇವ್ರಿಗೇನು ಗೊತ್ತು?
ಅರ್ಥ ಆಯ್ತಾ? ಓಕೆ, ಅವ್ರು ಹೇಳಿದ್ದಾರೆ ಅವ್ರು ಕೊಲೆಗಡಕರೆ ಅಂತ ಇಟ್ಕೊಳ್ಳೋಣ. ಓಕೆ, 1864 ಇವರು ತುಂಬ ಸ್ಟಡಿ ಮಾಡಿದ್ದಾರೆ, ಎಲ್ಲ ಒಂದು ಇಟ್ಕೊಂಡಿದ್ದಾರೆ ಅಂತ ಅದನ್ನು ನಂಬೋಣ. ಅದರಲ್ಲಿ ಒಬ್ಬ ಆಫೀಸರ್ ಏನು ಹೇಳ್ತಾರೆ ಅಂತಂದರೆ, ಅವರು ತಾತ ಮುತ್ತಾತ ಅಂತ, ಅವರು 1864 ಮಾತಾಡಲ್ಲ. ಒಬ್ಬ ಆಫೀಸರ್, ಸೀನಿಯರ್ ಆಫೀಸರ್ ಏನು ಹೇಳ್ತಾರೆ ಅಂದರೆ, ಅವ್ರ ತಾತ ಮುತ್ತಾತ ಇದು ಜಮೀನಲ್ಲಿ ಬೆಳೆ ಗಿಳಿನ ಬೆಳೆ, ಆಮೇಲೆ ಅವರು ಏನೇನು ದವಸ ಧಾನ್ಯಗಳು ಏನೇನು ಇರ್ತೋ ಅದನ್ನು ಕಳ್ಳತನ ಮಾಡ್ತಾಯಿದ್ರು. ಹಂಗೆ ಒಬ್ಬೊಬ್ಬರು ಇವ್ರದ್ದು ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಕೊಲೆ ಮತ್ತು ಇದು ಏನು
ರೇಪು,
ರೇಪು, ಇದು ಕೊಲೆ ಮತ್ತು ದರೋಡೆ, ಅತ್ಯಾಚಾರ ಮಾಡ್ತಾಯಿದ್ರು, ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ಒಬ್ಬ ಆಫೀಸರ್ ಹೇಳ್ತಾನೆ.
ದರೋಡೆ, ಅತ್ಯಾಚಾರ
1864ರಲ್ಲಿ ಅವ್ರು ಹೆಂಗಿದ್ರು ಅಂತ ಇನ್ನೊಬ್ಬ ಆಫೀಸರ್ ಏನು ಹೇಳ್ತಾ ಇದ್ರು ಅಂದರೆ, ಅವರು 1864ರಲ್ಲಿ ಅವ್ರ ತಾತಂದರು ಅವರು ಇವರು ಬ್ರಿಟಿಷ್ ಕಾಲದಲ್ಲಿ ಈ ರೈಲ್ವೆ ಇದರಲ್ಲಿ ಹೋಗ್ತಾ ಇರೋ ಪ್ಯಾಸೆಂಜರ್ಗಳನ್ನ ಅಡ್ಡ ಹಾಕ್ಬಿಟ್ಟು ಅವ್ರ ಹತ್ರ ದರೋಡೆ ಮಾಡ್ತಾಯಿದ್ರು ಅಂತ ಒಬ್ಬ ಆಫೀಸರ್ ಹೇಳ್ತಾರೆ.
ಅಂದರೆ ಆ ದರೋಡೆ ಇತ್ಯಾದಿ ಎಲ್ಲ ಅವರು DNAಲ್ಲೇ ಇದೆ ಅಂತ ಇವ್ರ ವಾದ.
ಇವರು ವಾದ ಅದು ನನ್ಗೆ ಹೇಳ್ತೀನಿ, ನಮ್ಮ ತಾತನ ಹೆಸರು ಗೊತ್ತು ಸರ್ ನನಗೆ, ನಮ್ಮ ತಾತನವ್ರ ತಂದೆ ಹೆಸರು ಗೊತ್ತಿಲ್ಲ, ನಮ್ಮ ತಾತ ಏನು ಕೆಲಸ ಮಾಡ್ತಾ ಇದ್ದಂತಲೇ ನಮಗೆ ಗೊತ್ತಿಲ್ಲ. ಅಲ್ಲ ಸರ್, ಜನರಲ್ ಆಗಿ ಅವನೇನು ಮಹಾತ್ಮನ, ದಂಡುಪಾಳ್ಯದವ್ರೇನು ಮಹಾತ್ಮರ, ಅವರೇನು ದೇಶಭಕ್ತರ, ಇತಿಹಾಸಕಾರರ, ಅವ್ರ ಬಗ್ಗೆ ಆ ಥರ ಅಂತಂದರೆ ಏನೋ ಇದು ಮಾಡ್ಬೋದು.
ಅಲ್ಲ ಇತಿಹಾಸಕಾರರ.
ಅದು ಒಂದು ವಿಷಯ ಸರ್. ಇಲ್ಲಿ ಮಲ್ಲೇಶ್ವರದಲ್ಲಿ ತ್ರಿಬಲ್ ಮರ್ಡ್ರು, ತ್ರಿಬಲ್ ಮರ್ಡ್ರಲ್ಲಿ ಡಬಲ್ ಡಬಲ್ ಮರ್ಡ್ರು, ಒಬ್ಬಳು ಎಸ್ಕೇಪ್ ಆಗ್ತಾಳೆ, ಇವರು ಪ್ರತಿ ಒಂದು ಕಡೆ ಬಿಂಬಿಸಿದ್ದೇನೆಂದರೆ ಅವ್ರು ಯಾರನ್ನೂ ಉಳಿಸಲ್ಲ, ಯಾರನ್ನೂ ಉಳಿಸಲ್ಲ. ಯಾಕಂತಂದರೆ ಅವ್ರದ್ದು ಎಮ್ಮೋ ಅಂತಾರೆ, ಅವರು ಕೊಲೆ ಮಾಡೋ ಇದು, ಅವ್ರು ಕತ್ತರಿಸ್ಬಿಡ್ತಾರೆ, ಆ ಸೌಂಡನ್ನು ಕೇಳಿಸ್ಕೊತಾರೆ, ಅವ್ರನ್ನ ಇದು ಮಾಡ್ತಾರೆ ಅಂತ ಹೇಳಿದ್ರು. ಓಕೆ, ಅದನ್ನು ನಂಬೋಣ ನಾವು, ಅವ್ರು ಮಾಡಿರ್ಬೋದು. ಎಲ್ಲಿ ಯಾವ ಸಾಕ್ಷಿಗಳನ್ನೂ ಬಿಡಲ್ಲ. ಯಾಕೆ ಬಿಡಲ್ಲ ಅಂತ ಅವ್ರು ಕೇಳಿದ್ರಂತೆ ಪೊಲೀಸರು. ಅವ್ರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್, ಪೊಲೀಸರು ನಮ್ಗೆ ಗುರ್ತು ಹಿಡಿದ್ಬಿಟ್ಟು ಸಾಕ್ಷಿ ಹೇಳ್ಬಿಡ್ತಾರಲ್ಲ ಸರ್, ನಮ್ಗೆ ಶಿಕ್ಷೆ ಆಗುತ್ತೆ, ಅದಕ್ಕೆ ಬಿಡಲ್ಲ ಅಂತಾರೆ. ಇಲ್ಲಿ ಬಂದ್ಬಿಟ್ಟು ಮಲ್ಲೇಶ್ವರದಲ್ಲಿ MLA family murder ಆಗಿದೆ, ಅಲ್ಲಿ ಪ್ರಾಪರ್ಟಿ ಏನು ಕಳ್ತನ ಆಗಿಲ್ಲ. 2 ಮರ್ಡರ್ ಆಗಿದೆ, ಇನ್ನೊಂದು ಮರ್ಡರ್ ಆಗಿಲ್ಲ. ಆ ಒಬ್ಬರನ್ನ ಬಿಟ್ಬಿಟ್ಟು ಹೋಗಿದ್ದಾರೆ. ಯಾಕೆ ಬಿಟ್ಟರು ಅವರು? ಸಾಕ್ಷಿ ಅವರು ಇದು ಮಾಡಿದ್ರೆ ಅವನು ಸಾಯಿಯವರೆಗೂ ಕಾಯ್ದುಬಿಟ್ಟು ಅವ್ರು ಕತ್ ಕೊಯ್ದ್ಬಿಟ್ಟು ಹೋಗ್ಬೋದಾಗಿತ್ತಲ್ಲ, ಯಾಕೆ ಅಲ್ಲಿ ಬಿಟ್ಟರು? ಅದೊಂದು ಡೌಟ್ ಇದೆ ನನಗೆ. ಆಮೇಲೆ ಅದನ್ನು 15 ದಿವಸ ಅಲ್ಲಿ ವಾಚ್ ಮಾಡಿದ್ರಂತೆ, ಸ್ಕೆಚ್ ಹಾಕಿದ್ರಂತೆ ಅವ್ರಿಗೆ. ಓಕೆ, ಅದನ್ನು ಒಪ್ಕೊಳ್ಳೋಣ. ಆಮೇಲೆ ಇನ್ನೊಂದು ದಿವಸ ನಾನು 96 95 ಅಲ್ಲೇ ಇದ್ದೆ ನಾನು. ಆ ಏನು ಅಪಾರ್ಟ್ಮೆಂಟಲ್ಲಿ ಕೊಲೆಯ ಇದೆ ಅಲ್ಲ ಸರ್, ಆ ಅಪಾರ್ಟ್ಮೆಂಟ್ ಹತ್ರನೇ ನಮ್ಮ ಹುಡುಗಂದು ಟೈಲರಿಂಗ್ ಶಾಪ್ ಇತ್ತು, ವೆಂಕಟರೆಡ್ಡಿ ಅಂತ. ನಾನು ಆ ಶಾಪಲ್ಲಿ ಅಡ್ಡ ಆಗ್ತಾಯಿದ್ದೆ. ಆಮೇಲೆ ಕೆಲವು ದಿವಸಗಳಾದಮೇಲೆ ನಾನು ಲವ್ ಡಿಸಪಾಯಿಂಟ್ ಆದಮೇಲೆ ನಾನು ರೋಡೆಲ್ಲ ಎಲ್ಲ ಮಲಗ್ತಾಯಿದ್ದೆ. ಅಲ್ಲಿ ಮಲಗಕ್ಕೆ ಬಿಡ್ತಾ ಇರಲಿಲ್ಲ ಸರ್. ನಾನು ಒಬ್ಬ ಲಾರಿ ಇತ್ತು, ಎಡಿಟ್ ಕಂಪ್ಯೂಟರ್ಸಲ್ಲಿ ಕೆಲಸ ಮಾಡಬೇಕಂದ್ರೆ ಒಂದು ಲಾರಿ, ಸಿಮೆಂಟ್ ಲಾರಿ ಬಂದು ನಿಲ್ತಾಯಿತ್ತು. ಅದು ನಿಲ್ಲೋರು 11 ಗಂಟೆಗೆ ಬರ್ತಿತ್ತು, 12 ಗಂಟೆ ನಿಲ್ಲೋರು ಕಾಯಬೇಕಾಗಿತ್ತು. ನಾನು ಎಲ್ಲೋ ಇದ್ಬಿಟ್ಟು ಆಮೇಲೆ ಅಲ್ಲಿ ಆ ಲಾರಿಯಲ್ಲಿ ಮಲಗ್ತಾಯಿದ್ದೆ. ಆ ಲಾರಿಯಲ್ಲಿ ಮಲಗಿದೆ, ಒಂದು ದಿವಸ ಬಂದಿಲ್ಲ. ನಾನು ಒಂದು ದಿವಸ ಬಂದಿಲ್ಲ ಅಂತಂದಾಗ ಬರೀ ಆ ಬಿಲ್ಡಿಂಗ್ ಕಟ್ಟೋ ಒಂದು ಮರಳ ಮೇಲೆ ಮಲಗಿದ ತಕ್ಷಣ ಪೊಲೀಸವರೇ ಇಲ್ಲೆಲ್ಲ ಮಲಗಂಗಿಲ್ಲಪ್ಪ ಹೋಗು ಅಂತ ಕಳಿಸ್ಬಿಟ್ರು. ಕಳಿಸಿದಾಗ ನಾನು ಹೋಗಿ ಹರಿಶ್ಚಂದ್ರ ಘಾಟಲ್ಲಿ ಮಲ್ಕೊಂಡೆ.